Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಗಿಡದ ಜಾತ್ರೆಗೆ ಹೋಗಿದ್ವಲ್ಲ, ಅದೇ part 2 ವಿಡಿಯೋ ಆಗಿರುತ್ತೆ. ಬನ್ನಿ ಆಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ನಿಮಗೇನಾದರೂ ಈ ಥರ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಆಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಫಸ್ಟ್ ಡೇ ಎಲ್ಲ ನೀವು ನೋಡಿದ್ರಲ್ವ, ನಾವು ಬೆಂಗಳೂರಿಂದ ಊರಿಗೆ ಹೋಗಿದ್ದು. ಇದು ಸೆಕೆಂಡ್ ಡೇ ಆಗಿರುತ್ತೆ. ಇದು ಶುಕ್ರವಾರದ ಬ್ಲಾಗು. ಆ ಶುಕ್ರವಾರ ಬೆಳಗ್ಗೆನೇ ಎಲ್ಲ ಎದ್ದು ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮತ್ತೆ ನಾನ್ ವೆಜ್ ತಂದು ಮತ್ತೆ ಅಡುಗೆ ಎಲ್ಲ ಮಾಡಿದ್ದಾಯಿತು. ಆ ಅಡುಗೆ ರೆಸಿಪಿ ಏನು ನಾನು ನಿಮ್ಮ ಜೊತೆ ಯಾವುದೂ ಶೇರ್ ಮಾಡ್ಕೊಂಡಿಲ್ಲ. ಸರಿ, ಇವಾಗ ನಮ್ಮ ಮಾವವರು ಕರೆದಿದ್ರು, ಬನ್ನಿ ಕಳಸ ಎತ್ಕೋಬೇಕು ಅಂತ ಹೇಳ್ಬಿಟ್ಟು. ಅದ್ರ ಜೊತೆ ಪೂಜೆನೂ ಕೂಡ ಇತ್ತು, ಅಲ್ಲಿಗೆ ಬಂದಿದ್ದೀವಿ ಇವಾಗ. ನಮ್ಮ ಬಾವವ್ರ ಮನೆಗೆ ಬಂದಿದ್ವಿ. ಇಲ್ಲಿ ಬಂದು ಎಲ್ಲರಿಗೂ ಬೊಟ್ಟೆಲ್ಲ ಇಡ್ತಾಯಿದ್ರು, ನಾಮ ಎಲ್ಲ ಇಟ್ಟು ಇಲ್ಲೂ ಕೂಡ ಪೂಜೆನ ಮಾಡ್ತಾಯಿದ್ರು.
ಗೋವಿಂದ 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 ನಿನ್ನ ಪಾದಾನ್ ಗೋವಿಂದ ಗೋವಿಂದ ಗಬ್ಬ ನಿನ್ನ ಪಾದಾನ್ ಗೋವಿಂದ ಗೋವಿಂದ ದೇವಿ ನಿನ್ನ ಪಾದಾನ್.
ಪೂಜೆ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ತೊಗೊಂಡು ಇವಾಗ ಅವ್ರಿಗೆ ಮುಡುಪು ಕಟ್ತಾ ಇದ್ದಾರೆ. ಇವಾಗ ಇವರು ತಿರುಪತಿಗೆ ಹೋಗ್ತಾರಲ್ಲ, ಅದರಿಂದ ಅವ್ರಿಗೆ ಮಡ್ಲಕ್ಕಿ ಎಲ್ಲ ಕಟ್ತಾ ಇದ್ದಾರೆ. ನಮ್ಮ ಕಡೆ ಯಾವ ರೀತಿ ಇರುತ್ತೆ ಶಾಸ್ತ್ರಗಳಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದೊಂದು ಕಡೆ ಒಂದೊಂದು ಥರ ಇರ್ಬೋದು. ನಮ್ಮ ಕಡೆ ಈ ರೀತಿಯಾಗಿರುತ್ತೆ. ಇವ್ರು ಮೂರು ಜನ ಬಂದ್ಬಿಟ್ಟು ತಿರುಪತಿಗೆ ಹೋಗ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಮಡ್ಲು ತುಂಬಿ ಕಳಿಸ್ತಾ ಇದ್ದಾರೆ, ಮಡ್ಲಕ್ಕಿ ಎಲ್ಲ ಕಟ್ಟಿ.
ಇಲ್ಲ ಇಲ್ಲ, ಇವ್ರದ್ದು ಮುಗಿದ್ಬಿಡ್ಲಿ. ಒಂದು ಟ್ರಿಪ್ ಇವ್ರನ್ನೆಲ್ಲ ಕರ್ಕೊಂಡೋಗಲ್ಲಿ ಕೂರಿಸ್ಕೊಂಡು ಇದು ಮಾಡಿ.
ಅದೇ ಅದೇ. ಈಗ ಅಲ್ಲೇನ್ ಮಾಡೋರ ಗೊತ್ತಾ, ಎಲ್ಲ ಈ ಕಡೆ ಬಿಟ್ಬಿಡ್ತಾವ್ರ ಗಾಡಿಗಳು.
ನಾನು ಹೇಳಿದ್ದು ಬೆಣ್ಣೆನಹಳ್ಳಿ.
ಅಲ್ಲ, ಅದಕ್ಕೆ ಆಮೇಲೆ ಹೇಳ್ದೆ, ಇಲ್ಲ ನಮ್ಮ ಎರಡು ಗಾಡಿ ಬರ್ತವೆ.
ನಾವು ನೋಡಿರೋ ಜಾಗಕ್ಕೀಗ ಆಮೇಲೆ ಹೋಗ್ಬಿಟ್ರೆ.
ಇಲ್ಲ ಇಲ್ಲ ಇಲ್ಲ, ನಾವು ಈ ಗಿಡದ ದಾರಿಲೇ ಹೋಗೋದು ಒಳ್ಳೇದು.
ತೋಟಕ್ಕೆ.
ನಾವು ಮಾಮೂಲಿ ಹೋಗ್ತೀವಿ ಗಿಡದ ರಾಮನ್ ತೋಟ.
ಬಂದ್ರೆ ಸೀದಾ ಅಲ್ಲಿಗೆ ಜಾಗ ಮಾಡಿದ್ವಿ, ಅಲ್ಲಿಗೆ ಹೋಯ್ತು ಸೀದಾ.
ಹಾಂ, ಹಿಂದೆ ಹೋಗಿ, ಇನ್ನು ಇನ್ನು ಹಿಂದೆ ಹೋಗು. ಹ್ಞೂ, ನಿಧಾನ, ಹಿಂದೆ ಮುಂದೆ ತಳ್ಬಿಟ್ಟು ನೋಡ್ಕೋಬೇಕು.
ಅಳಿಯ ಬಂದಾನೆ, ಹೆಂಗೋ ಸೊಸೆ ಒಬ್ಳು ಬರ್ಲಿ, ದೇವ್ರ ಒಳ್ಳೇದಾಗ್ಲಿ.
ದೇವ್ರ ಚಿತ್ತ. ಸೊಸೆಗೆ ಇನ್ನೂ ಒಂದು 3-4 ವರ್ಷ ಬೇಕಾ ಅಂತ.
ಇರ್ಲಿ ಇರ್ಲಿ, ಆಗ್ಲಿ, ಟೈಮ್ ಐತೆ.
ಇರಿ, ಉರಿಲಿ ಒಂಚೂರು. ಬೆಂಕಿ ಬಣ್ಣ ಯಾರ್ದಿದ?
ಬನ್ನಿ ಈಚೆ ಕಡೆಗೆ ಬಾ ಎದ್ದು.
ಚಿನ್ನಿನ್ ಫೋನ್ ಭದ್ರವಾಗಿ ಹಿಡ್ಕೊ, ಫೋನ್ ಬಿಟ್ಬಿಟ್ಟಿಯ.
ಬಾ, ಎಲ್ಲಿದ್ದೆ? ಬಾಯಿಲಿ ಮಮ್ಮಿ.
ನಿನ್ನ ಪಾದವನ್ ಗೋವಿಂದ, ನಿನ್ನ ಪಾದವನ್ ಗೋವಿಂದ, ನಿನ್ನ ಪಾದವನ್ ಗೋವಿಂದ, ನಿನ್ನ ಪಾದವನ್ ಗೋವಿಂದ,
ಗೋವಿಂದ
ನಿನ್ನ ಪಾದವನ್ ಗೋವಿಂದ,
ಗೋವಿಂದ
ನಿನ್ನ ಪಾದವನ್ ಗೋವಿಂದ,
ಗೋವಿಂದ
ಭಕ್ತರು ಉದ್ಧಾರ ಮಾಡಪ್ಪ ಗೋವಿಂದ.
ಗೋವಿಂದ.
ಹಾ.
ಕೀರ್ತನ ಎದುರುಕಂಡ.
ನೀಟಾಗಿ ಮಾಡು ವಿಡಿಯೋ.
ನಂಗ ಸ್ವಲ್ಪ.
ಇವಾಗ ಒಬ್ಬರು ಮನೇಲಿ ಮಡ್ಲು ತುಂಬಿಸ್ಕೊಂಬಂದಿದ್ದಾಯಿತು. ಇದೇ ರೀತಿಯಾಗಿ ಊರಲ್ಲಿ ಎಲ್ಲರ ಮನೆಗೂ ನಾವು ಹೋಗಿ ಮಡ್ಲು ತುಂಬಿಸ್ಕೊಂಡು ಬರಬೇಕು. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಗಿಡದ ಜಾತ್ರೆಗೆ ಹೋಗೋದು. ಸರಿ, ಅದನ್ನು ಎಲ್ಲರ ಮನೇಲೂ ನಾನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಸ್ವಲ್ಪ ಜನದ ಮನೆಗಳಲ್ಲಿ ಮಾತ್ರ ವಿಡಿಯೋ ಮಾಡ್ಕೊಂಡು, ಇದೆಲ್ಲ ನಮ್ಮ ಸಂಬಂಧಿಕರ ಮನೆಗಳೇ, ಅಲ್ಲಿ ಹೋಗಿ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡಿಕೊಂಡೆ. ಇದನ್ನೆಲ್ಲ ನನ್ನ ಹಸ್ಬೆಂಡ್ ವಿಡಿಯೋ ಶೂಟ್ ಮಾಡಿದ್ದು. ನಾನು ಕಳಸ ಇಟ್ಕೊಂಡಿದ್ನಲ್ವ, ಸರಿ ನನ್ನ ಮಗನಿಗೆ ಕೊಟ್ಟಿದ್ದೆ, ಅವನೆಲ್ಲ ಸ್ವಲ್ಪ ವಿಡಿಯೋಸ್ನ ಅವನು ಸ್ವಲ್ಪ ಶೂಟ್ ಮಾಡಿಕೊಟ್ಟ. ಅದ್ರ ಜೊತೆ ಈ ವಿಡಿಯೋಸ್ ಎಲ್ಲ ನನ್ನ ಹಸ್ಬೆಂಡು ಶೂಟ್ ಮಾಡಿದ್ದು.
ಅವರೇ ಎಲ್ಲ ವಿಡಿಯೋಸ್ ಮಾಡಿಕೊಡ್ರಿ ಅಂತ ಅವ್ರಿಗೆ ಹೇಳಿದ್ದೆ. ಅವರೇ ಸ್ವಲ್ಪ ವಿಡಿಯೋಸ್ ಎಲ್ಲ ಕ್ಲಿಪ್ಪಿಂಗ್ನ ಮಾಡಿಕೊಟ್ರು. ಇದು ನಮ್ಮ ಸಂಬಂಧಿಕರ ಮನೇಲಿ, ಇಲ್ಲಿ ಕೂಡ ಹೋಗಿ ಮುಗಿಸ್ಕೊಂಬಂದ್ವಿ. ಅಲ್ಲಿಂದ ಬರ್ತಾ ಇನ್ನೂ ಒಂದು ನಮ್ಮ ಮನೆಗಳೇ ತುಂಬ ಇದೆ ಇಲ್ಲಿ, ಅಲ್ಲಿ ಕಡೆನೂ ಹೋಗಿ ಅಲ್ಲೂ ಕೂಡ ಮುಗಿಸ್ಕೊಂಬಂದ್ವಿ.
ಮಕ್ಕಳೆಲ್ಲ ಚೆನ್ನಾಗದ? ಹಬ್ಬಕ್ಕೆ ಯಾರು ಬಂದಿಲ್ವಾ?
ವೆಂಕಟೇಶನ ಬರಲ್ಲ, ಖಾಲಿ ಆಗಿಬಿಡ್ತಾರೆ ನೀವು
ಅಯ್ಯೋ ಮಗ, ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೀನಿ. ಏನ್ ಮಾಡೋದು, ಮೂಳೆ ಸೌದೈತಿ ಇದು.
ಬಂದ ಕುತ್ಕೊಳಕ್ ಹೋಗ್ಬಾರ್ದು.
ಬಂದಾದ ಆಗಲ್ಲ, ಅದಕ್ಕೆ ಯಾಕೆ ಅಂತ ಅದಕ್ಕೆ.
ಕುತ್ಕೋಬಾರ್ದು.
ಅವ್ರ BP sugar ಏನಿಲ್ಲ, ನಮ್ ಶುಗರ್ ಐತಲ್ಲ, ಅದಕ್ಕೆ ಏನ್ ಮಾಡೋದು?
ಬಂದವ್ರೆ ದಾಸು ದಾಸೆಂದೋ ಊರಲ್ಲಿ ಸಾರಲ್ಲೇ ದಾಸಯ್ಯ ಬಂದವ್ರೆ. ಅವ್ರ ಮನೆ ಕಾಯಿ ಹಾಕವ್ರಲ್ಲೇ ದಾಸಯ್ಯ ಬಂದವ್ರೆ. ಅವರು ಪಾರಾಕು ಹಾಕವ್ರಲ್ಲೇ ದಾಸಯ್ಯ ಬಂದವ್ರೆ. ದಾಸಯ್ಯ ಬಂದವರಲ್ಲೇ ದಾಸ್ಕೊಳೋತನವ್ರು ಮೈಸೂರಿಗೆ ಹೊಂಟವ್ರಲ್ಲೇ ದಾಸಯ್ಯ ಬಂದವ್ರೆ. ಅವ್ರ ಮಡ್ಲಕ್ಕಿ ಒಯ್ದವ್ರಲ್ಲೇ ದಾಸಯ್ಯ ಬಂದವ್ರೆ. ಅವರು ತಿರುಪತಿಗೆ ಹೊಂಟವ್ರಲ್ಲೇ ದಾಸಯ್ಯ ಬಂದವ್ರೆ. ದಾಸು ದಾಸೆಂದೋ ಊರಲ್ಲಿ ಸಾರಲ್ಲೇ ದಾಸಯ್ಯ ಬಂದವ್ರೆ. ಅವ್ರ ಮಂಗಪುರಕ್ಕೆ ಬಂದವರಲ್ಲೇ ದಾಸಯ್ಯ ಬಂದವ್ರೆ. ಅವ್ರ ಮಂಗಳಾರತಿ ಎತ್ತವರಲ್ಲೇ ದಾಸಯ್ಯ ಬಂದವ್ರೆ. ಅವ್ರ ಮೂರ್ನಾಮ ಇಕ್ಕವ್ರಲ್ಲೇ.
ಅಲ್ಲೂ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗಿ ಅಲ್ಲೂ ಎಲ್ಲ ಮುಗಿಸ್ಕೊಂಡು ಇದು ಲಾಸ್ಟ್ ಬಂದಿದ್ದೀವಿ. ಈ ಮನೇಲಿ ಮುಗಿಸ್ಕೊಂಡು ಮತ್ತೆ ಇವಾಗ ಮಾರಮ್ಮನ ದೇವಸ್ಥಾನ ಇದೆ ನಮ್ಮೂರಲ್ಲಿ, ಇಲ್ಲಿಗೆ ಬಂದು ಇಲ್ಲಿ ಕಳಸನ ಕದಲಿಸ್ಬೇಕು. ಅದರಿಂದ ಇಲ್ಲೂ ಬಂದು ನೋಡಿ ಕಳಸ ಎಲ್ಲ ಪೂಜೆ ಮಾಡಿ ಇಲ್ಲೂ ಕೂಡ ಒಂದು ಓಲಿ ಪರಕ್ ಅಂತ ಹಾಕಿ ಕಳಸ ಎಲ್ಲ ಕದಲಿಸಿ ಇವಾಗ ಎಲ್ಲ ಗಿಡದ ಜಾತ್ರೆಗೆ ಹೋಗೋದು. ಸರಿ ಲಾಸ್ಟ್ ಇಲ್ಲಿ ಮುಗಿಸ್ಕೊಂಬಿಟ್ಟು ಹೋಗೋಣ, ಕಳಸ ಕದಲಿಸೋಣ ಅಂತ ನಮ್ಮ ಅತ್ತಿಗೆ ಅಂದರು. ಸರಿ ಅಂತ ಇಲ್ಲೆಲ್ಲ ಮುಗಿಸ್ಕೊಂಡು ಕಳಸ ಎಲ್ಲ ಕದಲಿಸ್ಕೊಂಡು ಇವಾಗ ಗಿಡದ ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರಿಪ್ರೇಷನ್ ಎಲ್ಲ ಮುಗಿಸ್ಕೊಂಡು ಹೊರ್ಟಿದ್ವಿ. ನೋಡಿ ಎಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಎಲ್ಲರೂ ಕೂಡ ಗಿಡದ ಜಾತ್ರೆಗೆ ಬಂದ್ವಿ. ಜಾತ್ರೆ ಇಲ್ಲಿ ನಡೀತಾ ಇದೆ. ಇನ್ನೂ ಒಂದು ಕಡೆ ಇದೆ, ಎರಡು ಕಡೆ ಇದೆ. ಒಂದು ಗರ್ಭಗುಡಿ ಇದೆ, ಇನ್ನೊಂದು ಇವಾಗ ಕೂಡ ವೆಂಕಟಸ್ವಾಮಿ ದೇವಸ್ಥಾನ ಮಾಡಿದ್ದಾರೆ ಅಲ್ಲಿದೆ. ಅಲ್ಲಿಗೇನು ಹೋಗಿಲ್ಲ ನಾವು, ಇಲ್ಲೇ ಪೂಜೆ ಮಾಡಿಸ್ಕೊಂಬೋಣ. ಪ್ರತಿ ವರ್ಷವೂ ದಾಸಪ್ಪ ಅವ್ರ ಹತ್ರನೇ ಪೂಜೆ ಮಾಡಿಸೋದ್ರಿಂದ ಈ ವರ್ಷವೂ ಕೂಡ ದಾಸಪ್ಪ ಅವ್ರ ಹತ್ರನೇ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ಮತ್ತೆ ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ರು, ಸರಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ವಿ. ಇದನ್ನೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು.
ಬರ್ರಿ ಅಕ್ಕ, ಪೂಜೆ ಮಾಡ್ಕೊಡೋಣ ಬರ್ರಿ. ಗೋವಿಂದ ಗೋವಿಂದ. ಏ ಚಪ್ಪಲಿ ಬಿಡಲಿ, ಬಿಡು ನೀನು.
ಅಂದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗೆ ಬರಂಗಿಲ್ಲ. ಹೋಗ್ತಿಲ್ಲ ಹೋಗ್ತಾ ಇರ್ಬೇಕು, ಇಲ್ಲಿ ನಮ್ಮ ಮನೆ ಬರಂಗಿಲ್ಲ.
ನೋಡಿ, ಅಲ್ಲೇನು ಮಾಡಿದ್ರು ಅದನ್ನೇ ಇಲ್ಲೂ ಕೂಡ ಮಾಡ್ತಾರೆ. ನಿನ್ನೆ ಎಕ್ಸ್ಟ್ರಾ ಡೇ ನೀವು ಆಲ್ರೆಡಿ ನೋಡಿದ್ರಲ್ಲ, ಹಿಂದಿನ ದಿನನೇ ಯಾವ ರೀತಿಯಾಗಿ ದಾಸಪ್ಪನ ಕರೆಸಿ ಪೂಜೆ ಮಾಡಿದ್ದು ಅಂತ. ಇದೇ ರೀತಿಯಾಗಿ ಇಲ್ಲಿ ಬಂದು ಗಿಡದ ಜಾತ್ರೆಯಲ್ಲಿ ದಾಸಪ್ಪ ಅವ್ರನ್ನ ಕರೆಸಿ ಇಲ್ಲಿ ಕೂಡ ಇನ್ನೊಂದು ಸತಿ ಪೂಜೆ ಮಾಡ್ತಾಯಿದ್ರು ನೋಡಿ. ನಾನು ತುಂಬ ದೂರದಿಂದ ಕ್ಲಿಪ್ಪಿಂಗ್ನ ತೊಗೊಂಡೆ. ಇಲ್ಲೂ ಕೂಡ ಪೂಜೆ ಎಲ್ಲ ಮಾಡಿ ನಾವು ಏನೇನು ತಂದಿರ್ತೀವಿ, ಅಡುಗೆ ಏನೇನು ಮಾಡಿರ್ತೀವಿ ಅದನ್ನೆಲ್ಲ ಈ ರೀತಿಯಾಗಿ ಒಂದು ಕಡೆ ಇಟ್ಟು ಅದಕ್ಕಿಂತ ಮುಂಚೆ ಪೂಜೆ ಎಲ್ಲ ಆದಮೇಲೆ ನೈವೇದ್ಯ ಎಲ್ಲ ಮಾಡಿ ಒಂದು ಸತಿ ಹೋಲಿ ಪರಾಕ್ ಹಾಕಿ ಅದಾದಮೇಲೆ ಎಲ್ಲರೂ ಇಲ್ಲೇ ಊಟ ಮುಗಿಸ್ಕೊಂಡು ಆ ಮನೆ ಕಡೆ ಹೋಗೋದಿರುತ್ತೆ.
ನೋಡ್ ಬಾಲಾಜಿ ಅಲ್ಲಿ.
ಇನ್ನು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆಲ್ಲ ಹೋಗಿ ಅಲ್ಲೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿಸುವಂಥವ್ರು ಅಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಬರ್ತಾರೆ. ನಾವು ಇಲ್ಲೇ ಮಾಡಿಸಿದ್ವಲ್ಲ, ಇಲ್ಲೂ ಮಾಡಿಸಿದ್ವಿ ಮತ್ತು ಅಲ್ಲಿ ಗಿಡದಲ್ಲೂ ಮಾಡಿಸಿದ್ವಿ. ಅದರಿಂದ ನಾವು ಯಾವುದೇ ರೀತಿ ದೇವಸ್ಥಾನಕ್ಕೆ ಹೋಗಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಸಂಜೆ 6:30 ಆಗಿಬಿಟ್ಟಿತ್ತು ಇದೆಲ್ಲ ಮುಗಿಸೋ ಅಷ್ಟಕ್ಕೆ. ಡೈರೆಕ್ಟ್ ಮನೆಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಮನೆ ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಓಡ್ತಾ ಇದೀವಿ ನಾವು. ತುಂಬ ಫ್ಯಾಮಿಲಿ ಎಲ್ಲ ಬಂದಿದ್ರು, ತುಂಬಾ ಎಲ್ಲ ಜಾಸ್ತಿ ಜನ ಎಲ್ಲ ಬಂದಿದ್ದರು. ಇದನ್ನೆಲ್ಲ ಮುಗಿಸ್ಕೊಂಡಿವಿ ನಾವು. ಮುಗಿಸ್ಕೊಂಡು ಸ್ವಲ್ಪ ಮಕ್ಳಿಗೆ ಆಟ ಸಾಮಾನೆಲ್ಲ ಕೊಡ್ಸೋದಿತ್ತು, ಸರಿ ಅದನ್ನೆಲ್ಲ ಕೊಡ್ಸೋಣ ಅಂತ ಮಕ್ಕಳನ್ನು ಕೂಡ ಕರ್ಕೊಂಡೋಗಿದ್ವಿ. ಅವ್ರಿಗೆ ಏನೇನು ಬೇಕು ಅಂತ ಅದನ್ನೆಲ್ಲ ಕೊಡಿಸ್ಕೊಂಡು ಬಂದ್ವಿ. ನೋಡಿ, ಗಿಡದ ಜಾತ್ರೆಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ರಿಟರ್ನ್ ಮನೆಗೆ ಬರ್ತಾಯಿದ್ವಿ. ಇವಾಗ ಆಲ್ಮೋಸ್ಟ್ 6:15 ಆಗಿದೆ. ಇವಾಗ ನಾವು ಮನೆಗೆ ಬರ್ತಾಯಿದ್ವಿ. ಮನೆಗೆ ಬಂದಮೇಲೆ ನಾನು ಯಾವುದೇ ರೀತಿಯಾಗಿ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ತುಂಬ ಸುಸ್ತಾಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಊಟ ಮಾಡಿ ಮಲ್ಕೊಂಡಿದ್ದಷ್ಟೇ. ನೆಕ್ಸ್ಟ್ ಡೇ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶನಿವಾರ ದಿನ ನಾವು ಬೆಂಗ್ಳೂರಿಗೆ ಹೋಗಬೇಕಾಗಿತ್ತು. ಸರಿ ಬೆಂಗ್ಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಎದ್ದು ನನ್ನ ಮೈದವರು ನುಗ್ಗೆ ಸೊಪ್ಪೆಲ್ಲ ಕಟ್ ಮಾಡಿ ಮುರ್ದು ಈ ಥರ ಕೊಟ್ಟರು. ಸರಿ ಹಿಂಗೆ ತೊಗೊಂಡು ಹೋಗೋಕ್ಕಾಗಲ್ವಲ್ಲ ಅಂತ ಹೇಳ್ಬಿಟ್ಟು ನಾನೆಲ್ಲ ಬಿಡಿಸಿ ಇಟ್ಕೊಂಬಿಡೋಣ ಆಟೋದಲ್ಲಿ, ಆ ಒಂದು ವೇಲ್ನ ಕಟ್ಟಿ ಇಟ್ಕೊಂಬಿಟ್ರೆ ಮನೆಗೆ ಬಂದಮೇಲೆ ಬಿಡಿಸ್ಕೊಳೋದಕ್ಕೆ ಸರಿ ಹೋಗುತ್ತೆ ಅಂತ ಬೆಳಗ್ಗೆನೇ ಆಲ್ಮೋಸ್ಟ್ ಇವಾಗ 8 ಗಂಟೆ ಆಗಿದೆ. ಎಲ್ಲ ಬಿಡಿಸಿ ಈ ರೀತಿಯಾಗಿ ಎಲ್ಲ ಆಟೋದಲ್ಲಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹೀಗೆಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಆಮೇಲೆ ಕವರ್ ಕಟ್ಟಿ ಇಟ್ಕೊಂಡು ಹೋಗ್ಬೇಕಾದ್ರೆ ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಳೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಫಸ್ಟೆಲ್ಲ ನುಗ್ಗೆ ಸೊಪ್ಪೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ.
ಇದೆಲ್ಲ ಮುಗಿಸ್ಕೊಂಡು ಟಿಫನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನನ್ನ ಹಸ್ಬೆಂಡ್ಗೆ ಇಡ್ಲಿ ತೊಗೊಬನ್ನಿ ಅಂತ ಹೇಳಿದೆ ಹೋಟ್ಲಲ್ಲೇ.
ಬಾಲಾಜಿ, ಹೆಂಗೆ ಮಾಡ್ತಾಯಿದ್ದೀರಾ?
ಮನೇಲಿ ನಾನ್ ವೆಜ್ಜೇ ತುಂಬ ಇತ್ತು, ನಾನ್ ವೆಜ್ ಇನ್ನೇನು ಮಕ್ಳಿಗೆ ತಿನ್ಸೋದು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಇಡ್ಲಿ ತೊಗೊಂಬರ್ತೀನಿ ಅಂತ ಹೋಗಿದ್ರು. ಅವ್ರು ಬರೋಷ್ಟೊತ್ತಿಗೆ ನಾವು ನಮ್ಮ ಬಾವ ಅವ್ರದ್ದು ಮನೆ ಹತ್ರ ಒಂದು ತೆಂಗಿನಕಾಯಿ ಮರ ಇತ್ತು. ಸರಿ ಮಕ್ಕಳು ಅಲ್ಲಿ ಎಳ್ನೀರು ಕುಡ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದಿದ್ದೀವಿ ನಮ್ಮ ಮಾವನ ಕರ್ಕೊಂಡು. ಅವರೇ ಅಲ್ಲಿ ಎಳ್ನೀರೆಲ್ಲ ಕಿತ್ತಿಸ್ಕೊಟ್ರು. ಎಳ್ನೀರೆಲ್ಲ ಇಬ್ರಿಗೂ ಒಂದೊಂದು ಎಳ್ನೀರು ಕುಡಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಅಕ್ಕಪಕ್ಕದಲ್ಲಿ ಯಾರಾದ್ರು ಗೊತ್ತಿರೋರು ಇದ್ರಲ್ಲ ಅವ್ರ ಹತ್ರ ಎಲ್ಲ ಮಾತಾಡಿಸ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾ ಕೂತಿದ್ವಿ ಅಲ್ಲೇ.
ನೀನು ಅದೃಷ್ಟವಂತ ಕಣ.
ಹ್ಞೂ,
ನಾನು ನೋಡ್ತೀನಿ ಕೆಲಸಮ್ಮ.
ಹೆಂಗೆ ನೋಡ್ತೀಯ? ಓಪನ್ ಇಲ್ಲ ಅನ್ಸುತ್ತೆ.
ಕುರಿ ಬಂತು ಆಮೇಲೆ ಆಚೆ ಒಣಗೋದಂಗೈತಲ್ಲ ಯಾಕೆ ಇವು?
Thanks. ಇವ್ರು ನಮ್ಮ ಬಾವವ್ರ ಮನೆಗಡೆ ಎದುರುಗಡೆನೇ ಇದ್ದಿದ್ದು. ಅವ್ರು ನೋಡಿ ದೊಡ್ಡ ದಾಸವಾಳ ಗಿಡ ಮತ್ತು ರೋಸ್ ಗಿಡ ಎಲ್ಲ ಹಾಕಿದ್ರು. ಅದ್ರಲ್ಲಿ ಒಂದು ರೋಸ್ ಕೂಡ ಬಿಟ್ಟಿತ್ತು. ಸರಿ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಅವ್ರು ಕೂಡ ಒಂದು ರೋಸ್ನ ಕಿತ್ತಿ ಕೊಟ್ಟರು. ತುಂಬ ಚೆನ್ನಾಗಿ ಅರಳಿತ್ತು. ಅದನ್ನೆಲ್ಲ ಕಿತ್ತಿಸ್ಕೊಂಡು ಅಲ್ಲೇ ಮುಡ್ಕೊಂಬಿಟ್ಟೆ ನಾನು. ಮುಡ್ಕೊಂಡು ಮತ್ತು ಅದು ಎದುರುಗಡೆ ಆಪೋಸಿಟ್ ಅವರು ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗಿದ್ರು. ಸರಿ ಅಲ್ಲಿ ಕರ್ಕೊಂಡು ಹೋಗೋಣ ಅಂತ ಬಂದೆ. ಅವ್ರ ಜೊತೆ ಎಲ್ಲ ಮಾತಾಡಿಸ್ಕೊಂಡು ಮತ್ತೆ ಇವಾಗ ರಿಟರ್ನು ಇಲ್ಲಿಗೆ ಬಂದಿದ್ದೀವಿ ಮನೆ ಹತ್ರ. ನಮ್ಮ ಮನೆ ಹತ್ರ ಬಂದಮೇಲೆ ಎಳ್ನೀರೆಲ್ಲ ತಂದಿದ್ವಿ. ಅಲ್ಲಿಂದ ಬರ್ತಾ ಕಾಯಿ ಎಳ್ನೀರೆಲ್ಲ ತೊಗೊಂಬಂದಿದ್ವಿ. ಎಳ್ನೀರೆಲ್ಲ ಕೊಚ್ಕೊಡ್ತಾಯಿದ್ರು. ಅದ್ರಲ್ಲಿ ಇದ್ದಿದ್ದು ಕಾಯೆಲ್ಲ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ರೀತಿಗೆ ಬಾಕ್ಸಿಗೆ ಹಾಕಿಟ್ಕೊಂಡೆ. ಎಳ್ನೀರನ್ನೆಲ್ಲ ನಮ್ಮ ಅತ್ತೆ ಕಲ್ಸಕ್ಕರೆ ಇತ್ತು ಅಂತ ಕಲ್ಸಕ್ಕರೆ ಕೊಟ್ಟರು. ಕಲ್ಸಕ್ಕರೆಗೆ ಎಳ್ನೀರನ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡೆ. ಯಾಕಂದರೆ ಸುಸ್ತಾಗ್ಬಿಟ್ಟಿತ್ತು ನಮ್ಮ ಚಿಕ್ಕವನಿಗೆ, ಅವನಿಗೆ ಕುಡ್ಸೋದಕ್ಕಾಗುತ್ತೆ ಅಂದ್ಬಿಟ್ಟು ಆ ರೀತಿಗೆ ಮಾಡಿಟ್ಕೊಂಡೆ. ಈ ಲಗೇಜೆಲ್ಲ ತಂದು ನನ್ನ ಹಸ್ಬೆಂಡೆಲ್ಲ ಆಟೋಗಿಟ್ಟರು. ಸರಿ ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡ್ವಿ. ಹಾಗೆ ನುಗ್ಗೆ ಸೊಪ್ಪಿತ್ತಲ್ಲ ನೋಡಿ, ಈ ರೀತಿಯಾಗಿ ಒಂದು ಆ ದುಪ್ಪಟ್ಟನ ಸಹಾಯದಿಂದ ಈ ರೀತಿಯಾಗಿ ಕಟ್ಟಿ ಇಟ್ಕೊಂಡಿದ್ದೀನಿ. ಎಳ್ನೀರನ್ನು ಕಲ್ಸಕ್ಕರೆನ ಹಾಕಿ ಹಿಂಗೆ ಮಿಕ್ಸ್ ಮಾಡಿ ಕುಲ್ಮಿಟ್ಕೊಂಡಿದ್ದೀನಿ. ಹೋಗ್ತಾ ಎಳ್ನೀರು ಕರಗುತ್ತಲ್ಲ ಆವಾಗ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು, ಕರಗಿದ ಮೇಲೆ ಕುಡಿಯೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಿಂದೆ ನನ್ನ ದೊಡ್ಡ ಮಗನಿಗೆ ಬೆಡ್ಡೆಲ್ಲ ಹಾಸಿ ರೆಡಿ ಮಾಡಿಕೊಟ್ಟೆ. ಸರಿ ತೆಂಗಿನಕಾಯಿ ಎಲ್ಲ ಹಾಗೆ ಇಟ್ಕೊಂಡ್ವಿ ಗಾಡಿಗೆ. ಇನ್ನು ಸ್ಪೇಸ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಚೀಲಕ್ಕೆಲ್ಲ ಏನು ಹಾಕ್ಕೊಂಡಿಲ್ಲ, ಹಾಗೆ ಎಲ್ಲ ಹಿಂದಕ್ಕೆ ಹಾಕ್ಕೊಂಡ್ವಿ.
ಏನು ಸರ್ ಸಮಾಚಾರ? ಮುಗೀತಾ ಸರ್ ನಿಮ್ಮ ಜಾತ್ರೆ ಎಲ್ಲ?
ಒಂದು 5-6 ಕಾಯಿ ತಂದ್ವಿ ಅಷ್ಟೇ. ಹಿಂದಕ್ಕೆಲ್ಲ ಹಾಗೆ ಹಾಕ್ಕೊಂಡ್ವಿ. ಸರಿ ಹೇಳ್ಬಿಟ್ಟು ಬರೋಣ ಮನೆ ಒಳಗಡೆ ಅಂತ ಹೋಗಿ ನಮ್ಮ ಅತ್ತೆ ಮಾವಂಗೆ ಎಲ್ಲರಿಗೂ ಹೇಳಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಅವ್ರಿಗೆಲ್ಲ ಹೇಳಿ ಬರ್ತೀವಿ ಅಂತ ಹೇಳ್ಬಿಟ್ಟು ಓಡ್ತಾ ಇದ್ದೀವಿ ಇವಾಗ.
ಊರು ಕೆರೆ ಎಲ್ಲ ಸುತ್ತಿದ್ದೆಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಬೆಂಗಳೂರಿಗೆ ರಿಟರ್ನ್ ಹೋಗೋಣ ಅಂತ ಹೊರಟಿದ್ದೀವಿ. ಇದು ಶನಿವಾರ, ಶನಿವಾರ ಹೊರಟಿದ್ವಿ, ಗುರುವಾರ ಬಂದಿದ್ದು. ಶನಿವಾರ ಹೋಗ್ತಾಯಿದ್ದೀವಿ. ಬೆಂಗಳೂರಿಗೆ ಹೋದ್ಮೇಲೆ ಅದರ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಹೇಗೆ ಹೇಗೆಲ್ಲ ಆಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ಸ್ವಲ್ಪ ಐಟಮ್ಸ್ ಎಲ್ಲ ಇತ್ತು, ಏನೇನು ಬೇಕೋ ಎಲ್ಲ ಅದನ್ನೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಹಾಲೆಲ್ಲ ಇತ್ತು, ಹಾಲೆಲ್ಲ ಕೊಟ್ಟರು ನಮ್ಮತ್ತೆ, ಹಾಗೆಲ್ಲ ತೊಗೊಂಡಿದ್ದೀವಿ. ಇವಾಗ ಬೆಂಗಳೂರು ಕಡೆ ಓಡಬೇಕು. ಬೆಂಗಳೂರು ಕಡೆ ರಯ್ಯನಾ? ರಯ್ಯ ಅಂದರೆ ಹೋಗೋಣ ಅಂತ.
ಆಮೇಲೆ ಇತ್ತು ಊರಿಗೆ ಹೋಗೋಣ ಅಂತ.
ಲಗೇಜ್ ಎಲ್ಲ ಆಲ್ರೆಡಿ ಎಲ್ಲ ಆಟೋಗೆ ಇಟ್ಟಾಗಿದೆ. ನನ್ನ ಹಸ್ಬೆಂಡ್ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದ ತಕ್ಷಣ ಹೊರಡೋದು. ಟಿಫನ್ಗೆ ಇಡ್ಲಿ ತಂದಿದ್ರು, ಇಡ್ಲಿ ಎಲ್ಲ ತಿಂದಿದ್ದಾಯಿತು. ಇವಾಗ ನಮ್ಮ ಕೀರ್ತನ್ ಕೂಡ ಇಡ್ಲಿ ಹಂಗೆ ಇದೆ, ಪಾರ್ಸಲ್ ತೊಗೊಂಬಂದಿದ್ದು. ಅವನಿನ್ನೂ ತಿಂದಿಲ್ಲ ನಮ್ಮ ಕೀರ್ತನ್, ಹಂಗೆ ಹಂಗೆ ತೊಗೊಂಡಿದ್ದೀನಿ. ಅವ್ನು ಇವಾಗಲೇ ತಿನ್ನಲ್ಲ ಅಂದ, ಆಮೇಲೆ ಹಂಗೆ ಹೋಗ್ತಾ ತಿನ್ನಿಸ್ಕೊಂಡು ಕರ್ಕೊಂಡೋಗಿ ಸರಿ ಹೋಗುತ್ತೆ ಅಂತ ಹಂಗೆ ತೊಗೊಂಡಿದ್ದೀನಿ. ಹೋಗ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅವ್ರಿಗೂ ಎಲ್ಲರಿಗೂ ಹೇಳಿ ಹೋದ್ವಿ.
ಟಿಫನ್ ಸರ್, ಏನು ಸರ್ ಇವಾಗ ಟಿಫನ್ ಮಾಡ್ತಾಯಿದ್ದೀರಾ?
ನನ್ನ ದೊಡ್ಡ ಮಗ ಅವ್ನು ಇರಲಿಲ್ಲ, ಹೊರಗಡೆ ಹೋಗಿದ್ದು ಅವ್ನ ಫ್ರೆಂಡ್ಸ್ ಜೊತೆ ಆಟ ಆಡೋದಕ್ಕೆ. ಅವ್ನು ಇವಾಗ ಟಿಫನ್ ಮಾಡ್ಕೊತಾ ಇದ್ದಾನೆ. ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಅತ್ತೆ ಮನೆ ಹತ್ರ ಬಂದ್ವಿ, ಇದು ಹಲ್ಸ್ಬೆಲೆಗೆ. ಸರಿ, ಅಲ್ಲಿ ಇನ್ಯಾರು ಇಲ್ಲಲ್ಲ ಮನೇಲಿ, ಒಂದು ಬಾಳೆಗೊನೆ ಕೂಡ ಬಿಟ್ಟಿತ್ತು.
ಒಂದೇ ಸತಿಗೆ ಬಿದ್ದೋಗುತ್ತಂತ ಹೇಳು ಇರ್ತಾನೆ.
ನಮ್ಮ ಅಪ್ಪವ್ರು ಸರಿ ಹಂಗೆ ಬರ್ತಾ ಕುಯ್ಕೊಂಬಂದ್ಬಿಡಿ ಅಂತಂದರು.
ಹಾಂ,
ಸರಿ ಹಂಗೆ ಕುಯ್ಕೊಳ್ಳೋಣ ಅಂದ್ಬಿಟ್ಟು, ನನಗೆ ಗೊತ್ತೇ ಇರಲಿಲ್ಲ, ಬಾಳೆಗೊನೆ ಹಾಗೆ ಬಿದ್ದೋಯ್ತು.
ಭಯ ಆಗೋಯ್ತು.
ತುಂಬ ಹೈಟ್ ಇತ್ತು, ನನ್ನ ಹಸ್ಬೆಂಡ್ ಕಟ್ ಮಾಡಿದ್ರಲ್ಲ ಹಾಗೆ ಬಿದ್ದೋಯ್ತು.
ನನಗೆ ಬೇಡ ಇಲ್ಲಿ ಬಾರಮ್ಮ.
ಅದನ್ನು ಸರಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಇದು ಯಾಲಕ್ಕಿ ಬಾಳೆಹಣ್ಣು ಅಲ್ಲ, ಪಚ್ಚ ಬಾಳೆಹಣ್ಣು ಅಲ್ಲ, ಇದು ಇನ್ನೊಂದು ಬೂದು ಬಾಳೆಹಣ್ಣು ಬರುತ್ತಲ್ಲ ಆ ರೀತಿಯಾಗಿದೆ ಬಾಳೆಹಣ್ಣು.
ನಾನು ಇನ್ನೂ ಆ ಕಡೆ ಬೀಳುತ್ತೆ ಅಂದ್ಕೊಂಡಿರ್ತೀನಿ. ತಲೆ ಸಿಗುತ್ತೆ.
ಅದು ದಿಂಡು ಸಹ ತೊಗೊಂಬಿಡೋಣ ಅಂದ್ಬಿಟ್ಟು ಅದನ್ನು ಕೂಡ ಮಾಡ್ಕೊತಿದ್ದೆ. ಹಾಗೆ ರಾಗೆ ವಿಡಿಯೋ ಹಾಕ್ತೀನಿ, ಬನ್ನಿ ನೋಡೋಣ.
ಇದ್ರೊಳಗಡೆ ಇರೋ ದಿಂಡು ಕಿತ್ಕೊಳ್ಳೋಣ ಪಲ್ಯ ಮಾಡೋಕ್ಕೆ ಅಂದ್ಕೊಂಡೆ.
ಸಿಗ್ಲಿಲ್ವ?
ಅದೆಲ್ಲ ಎಂತಕ್ಕೆ ತೆಗಿತೀಯಾ? ಹಂಗೆ ಈ ಎಲೆ ಚೆನ್ನಾಗೈತೆ ನೋಡಬೇಕಾಗಿತ್ತು, ಒಂದೆರಡು ಎಲೆ ಕಿತ್ಕೊಂಡು ಹೋಗ್ಬೇಕಾಗಿತ್ತು. ಇವೆಲ್ಲ ಬೇಡ, ಬೇರೆ ಗಿಡದಲ್ಲಿ ಕಿತ್ಕೊಂಡು ಕೆಳಗಡೆ ಬಿದ್ದಿರೋದು ಬೇಡ.
ಎಲ್ಲೆಲ್ಲಿ ನೋಡಿಲ್ಲ,
ನಾನು ನಿನಗೆ ಹೊಡೆದು ಬಿಡ್ತೀನಿ ಚಿನ್ನಿ, ಅದೇ ನಿಂಗೆ ಹೊಡಿತೀನಿ.
ನೋಡಿ ಇಲ್ಲೇ ನೋಡ, ಅವಳೇ ಬರುತ್ತೆ. ಎಲೆ
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಸಿಗ್ತೇನಮ್ಮ,
ನೀನು ಹೋಗಿರ್ತಾನೆ ಆ ಕಡೆಗೆ,
ಸಿಕ್ತ ಪಲ್ಯ
ನೀನು ಹೋಗು. ಇದು ಬಿಸಾಕ್ಬಿಡು, ಇದು ಬಿಸಾಕ್ಬಿಡು, ಈ ಕಡೆದನ್ನ ಕಟ್, ಇದು ಬಿಸಾಕ್ಬಿಡು, ಅದೇನು ಬೇಡ. ನೋ ಬೇಡ, ಗಲೀಜು ಬೇಡ.
ಇಲ್ಲ.
ಇನ್ನೊಂದು ಎರಡು ತೆಗೆದ್ಬಿಡು, ತುಂಬ ದಪ್ಪ ಆಯ್ತಲ್ಲ ಇದು.
ನೋಡಿ, ಅದ್ರ ಜೊತೆ ಸ್ವಲ್ಪ ದಿಂಡೆಲ್ಲ ತೊಗೊಳೋಣ, ಅದರಿಂದ ಏನಾದರೂ ಪಲ್ಯ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಸಾಕಾ? ಇನ್ನೊಂದು ಎರಡು ತೆಗಿಯೋಣ.
ನಾನು ಮಾಡಿಲ್ಲ ಅಂದರೆ ನಮ್ಮ ಆಂಟಿ ಕೂಡ ಮಾಡ್ತಾರೆ. ರೆಸಿಪಿ ಮಾತ್ರ ಶೇರ್ ಮಾಡ್ಕೊತೀನಿ ನಾನು.
ಹಾಂ, ಸಾಕಲ್ಲ?
ತುಂಬ ಚೆನ್ನಾಗಾಗುತ್ತೆ ಇದರಲ್ಲಿ. ನಾನು ಒನ್ ಟೈಮ್ ತಿಂದಿದ್ದೀನಿ, ಅಂದರೆ ನಾನು ಮಾಡಿಲ್ಲ, ಆದರೆ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ, ತಿನ್ಬೋದು.
ಅಲ್ಲ, ಮನೆಗೆ ಹೋದ್ರೆ ಇನ್ನೂ ಗಲೀಜಾಗುತ್ತಲ್ಲಪ್ಪ. ತೆಗ್ಬಿಡಿ, ಇನ್ನೊಂದು ಲೇಯರ್ ಸಾಕು ಹಂಗಾದ್ರೆ.
ಸರಿ, ಅದನ್ನು ಕೂಡ ಟ್ರೈ ಮಾಡೋಣ ಅಂದ್ಬಿಟ್ಟು ದಿಂಡನ್ನ ಕೂಡ ತೊಗೊಂಡು ಸ್ವಲ್ಪ ಬಾಳೆ ಎಲೆಗಳು ಬೇಕಾಗಿತ್ತು.
ಸುಮ್ಮನೆ ಹಿಂಗೆ ಎಳೆದ್ರೆ ಹಂಗೆ ಬರ್ತೈತೆ.
ಟಿಫನಿಗೆಲ್ಲ ಚೆನ್ನಾಗಿರುತ್ತೆ ಬಾಳೆ ಎಲೆಗಳು. ಬೆಂಗಳೂರಲ್ಲಿ ಬಾಳೆ ಎಲೆಗೂ ಸಹ ದುಡ್ಡು ಕೊಟ್ಟು ತೊಗೋಬೇಕು ಅಂತ ಕಾಲ ಇದು. ಸರಿ, ಹಿಂಗೂ ಊರಿಗೆ ಬಂದಿದ್ದೀವಲ್ಲ ಅಂತ ಒಂದು 10 ಬಾಳೆ ಎಲೆನೂ ಕೂಡ ಹಂಗೆ ಕುಯ್ಕೊಂಡು ಅದು ತೊಗೊಂಡು
ನಾನು ಇದ್ರಲ್ಲಿ ತಗೊಳೋಣ ಅಂತ ಅಂದ್ಕೊಂಡಿದ್ದೆ, ಇದ್ರಲ್ಲಿ ಅಂದ್ಕೊಂಡೆ ತಗೊಳೋದು. ಅಯ್ಯೇ ತೆಗಿ, ಸುಮ್ಮನಿರು ಬಾಲಾಜಿ, ಬೇಡ ಬೇಡ, ಹೊಡಿತ ತಾತ ನೋಡಿದ್ರೆ ತೀಟೆ ಜಾಸ್ತಿ ಆಯ್ತು ನಿಂದು ಅಂತ. ಆ ಪಾಪು ಐತೆ, ಪಾಪು ಜೊತೆ ಆಟಾಡೋದು. ಆ ಪಾಪು ಜೊತೆ ಆಟಾಡೋದು. ಹಾಂ, ಇರಲಿ. ಇನ್ನೊಂದು ಲೇಯರ್ ತೆಗಿಬೋದು ಅನ್ಸುತ್ತೆ ನೋಡು. ನಮಗೆ ಮಡಿಕೋಣ ಮಡಿಕೋಣ. ಹಾಂ ಬಿಡು, ಹಂಗಾರೆ ಅದು ಹಂಗೆ ಇಟ್ಕೊ, ಅದ್ರ ಮೇಲೆ ಬಿಡು. ಇನ್ನೊಂದು ಇದ್ರಲ್ಲಿ ಒಂದು ಕಟ್ ಮಾಡು. ಸುಳಿಯಲ್ಲೇ ಬೇಡ, ಗಲೀಜಾಗೈತದು. ಹಾಂ, ಕುಯ್ಕ ಏನಾಗಲ್ಲ, ಅಲ್ಲೇ ಇಡು ಒಂದ್ರ ಮೇಲೊಂದು. ಈ ಕಡೆ ಬಾಕಂದ, ಬೇರೆ ಎಲ್ಲೆಲ್ಲ ಐತೆ?
ಮಮ್ಮಿ ನೀರ್ ಬರ್ತೈತ್ ನೋಡಮ್ಮ, ಈ ಕಡೆ ಬಾ. ನೀರ್ನ
ನೀರೆಲ್ಲ ಮನೆ ಗಲೀಜದು, ಮುಟ್ಬಾರ್ದು.
ಗಲೀಜೆಲ್ಲ ನೀರೇ. ನಾನು ನೀರ್ ಬರ್ತೈತಿ ನನ್.
ಈ ಕಡೆ ಇಲ್ಲೊಂದು ಐತೆ ನೋಡಪ್ಪ, ಅಲ್ಲೇ ಎಲ್ಲಿ ಹೋಗ್ತೀಯ? ಸಾಕಾ?
ಇನ್ನೊಂದ್ ಕಿತ್ಕೊಳಪ್ಪ.
ಅದೊಂದು ಕುಯ್ಕೊ ಸಾಕು. ಎಷ್ಟೆಷ್ಟು ದೊಡ್ಡದಾಗೈತಲ್ಲ ನನ್ನ ಬಾಳೆ ಎಲೆ.
ಬಾಳೆ ಎಲ್ಲ ಕುಯ್ಕೊಂಡು ಮತ್ತೆ ಮನೆಗೆ ಬಂದ್ವಿ.
ಸಾಕು, ಒಂದ್ರ ಮೇಲೆ ಒಂದು.
ಮನೆಗೆ ಬಂದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಹಾಕಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಗೊರವನಹಳ್ಳಿ ಲಕ್ಷ್ಮೀ ತಂದಿದ್ರಲ್ಲ, ಅಲ್ಲಿಗೆ ಹೋಗಿ ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಮನೆಗೆ ಬಂದಮೇಲೆ ಅನ್ನ ಮಾಡಿ ಈ ರೀತಿಯಾಗಿ ರಸಮ್ ಥರ ಮಾಡಿದ್ದೆ, ಬೇಳೆ ರಸಮ್ ಥರ ಮಾಡಿದ್ದೆ. ಈ ಗೊರವನಹಳ್ಳಿಗೆ ಏನು ಹೋಗಿದ್ವಿ ಅದರ ಬ್ಲಾಗ್ ನೆಕ್ಸ್ಟ್ ಬರ್ತಾ ಹೋಗುತ್ತೆ, ಆ ಬ್ಲಾಗ್ಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇವಾಗ ಊಟ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅನ್ನ ರಸಮ್ನ ಬಡಿಸ್ಕೊಡ್ತಾ ಇದ್ದೀನಿ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಕ್ಳಿಗೆಲ್ಲ. ತುಂಬ ಚೆನ್ನಾಗಿತ್ತು, ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡಿದ್ದೆ. ತುಂಬ ಏನು ಟೈಮ್ ಏನು ತೊಗೊಂಡಿಲ್ಲ. ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ಟು ಒಂದು ಕಡೆ ಬೇಳೆ ಬೇಯಿಸ್ಲಿಕ್ಕೆ ಇಟ್ಬಿಟ್ಟು ಅದನ್ನು ಒಗ್ಗರಣೆ ಮಾಡಿಕೊಂಡೆ ಅಷ್ಟೇ. ಅದಕ್ಕೆ ರಸಮ್ ಪೌಡ್ರ್ ಹಾಕ್ತೆ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಮುದ್ದೆ ಏನು ಬೇಡ, ಯಾಕಂದರೆ ತುಂಬ ಟಯರ್ಡಾಗಿ ಬಂದಿದ್ವಲ್ಲ ಅಂದ್ಬಿಟ್ಟು ಅನ್ನ ರಸ ಮಾಡಿಕೊಂಡು ಊಟ ಮಾಡಿದ್ವಿ. ಇವತ್ತು ದಿನದ ಬ್ಲಾಗ್ ಗಿಡದ ಜಾತ್ರೆಯ ಬ್ಲಾಗು, ಊರಿಂದ ಬೆಂಗಳೂರು ತನಕ ಬರೋ ತನಕ ಈ ಬ್ಲಾಗ್ ಇದಾಗಿತ್ತು. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾ ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Till then take care, bye bye, see again. Thanks for watching to my YouTube channel.